ತುಮಕೂರು ಜಿಲ್ಲೆಯ ಪಾವಗಡ ತಾಲೂಕಿನ ದೊಡ್ಡಹಳ್ಳಿ ಬಳಿಯ ತುಮಕೂರು ರಾಯದುರ್ಗ ನೂತನ ರೈಲ್ವೆ ನಿಲ್ದಾಣ ಕಾಮಗಾರಿಗಳನ್ನು ಕೇಂದ್ರ ಜಲಶಕ್ತಿ ಹಾಗೂ ರೈಲ್ವೆ ಖಾತೆ ರಾಜ್ಯ ಸಚಿವ ವಿ.ಸೋಮಣ್ಣ ನಿನ್ನೆ ವೀಕ್ಷಿಸಿದರು. ಸಂಸದ ಪಾರ್ಥಸಾರಥಿ, ಶಾಸಕ ಎಚ್ವಿ ವೆಂಕಟೇಶ್, ವಿಧಾನಪರಿಷತ್ ಮಾಜಿ ಸದಸ್ಯ ತಿಪ್ಪೇಸ್ವಾಮಿ, ರೈಲ್ವೆ ಅಧಿಕಾರಿಗಳು ಸೇರಿದಂತೆ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಕಾಮಗಾರಿ ವೀಕ್ಷಿಸಿದ ಬಳಿಕ ಸಚಿವರು ಅಧಿಕಾರಿಗಳಿಗೆ ಹಲವು ಸಲಹೆ ಸೂಚನೆಗಳನ್ನು ನೀಡಿದರು.
ಎರಡು ಲೈನ್ ಬಂದ ಮೇಲೆ ಯಾವ್ಯಾರು ಬರ್ತಾರೋ ಕಾರ್ಖಾನೆಗಳು ಹೇಳಕ್ಕಾಗೋದಿಲ್ಲ. ಚುನಾವಣೆಯನ್ನ ಗಮನದಲ್ಲಿ ಇಟ್ಕೋಬೇಡಿ,
ಬಳಿಕ ವಿ.ಸೋಮಣ್ಣ, ತುಮಕೂರು ದಾವಣಗೆರೆ ರೈಲ್ವೆ ಮಾರ್ಗದ ಕಾಮಗಾರಿ ಶೀಘ್ರವೇ ಪೂರ್ಣಗೊಳ್ಳಲಿದೆ.
ಅಭಿವೃದ್ಧಿಗೆ ಆದ್ಯತೆ ಕೊಡಿ. ಪ್ರಾಯಶಃ ನನಗನ್ನಿಸ್ತದೆ ಈಗ ಒಂದು ವರ್ಷದಲ್ಲಿ 1-1.25 ವರ್ಷದಲ್ಲಿ ರಾಯದುರ್ಗ ಲೈನ್ ತುಂಬಿಕೊಂಡ್ರೆ ತುಮಕೂರಿನಲ್ಲಿ ಇಳಿಬೋದು, ತುಮಕೂರಿನ ಮತ್ತೆ ನೀವು ದಾವಣಗೆರೆಗೆ ಹೋಗೋದಕ್ಕೂ ಕೂಡ ಒಟ್ಟು 400 ಕಿಲೋಮೀಟರ್ ದೂರದ ರೈಲ್ವೆ ಲೈನ್ಗಳನ್ನ ಒಂದೇ ಒಂದು ಜಿಲ್ಲೆಗೆ ನೀವು ವ್ಯಾಪ್ತಿಗೆ ಕೊಟ್ಟಿರ್ತಕ್ಕಂಥದ್ದು ದೊಡ್ಡ ಕೆಲಸ.
ರಾಯದುರ್ಗ ತುಮಕೂರು ಮಾರ್ಗ ನಿರ್ಮಾಣಕ್ಕೆ 4,000 ಕೋಟಿ ರೂಪಾಯಿ ವೆಚ್ಚವಾಗಲಿದೆ. ಈ ಎಲ್ಲಾ ಕಾಮಗಾರಿಗಳನ್ನು ಡಿಸೆಂಬರ್ 25ರ ಮಾಜಿ ಪ್ರಧಾನಿ ವಾಜಪೇಯಿ ಅವರ ಜಯಂತಿಯ ದಿನದಂದು ಉದ್ಘಾಟನೆ ಮಾಡಲಾಗುವುದು. ಒಟ್ಟಾರೆ 400 ಕಿಲೋಮೀಟರ್ ದೂರದ ರೈಲ್ವೆ ಸೌಲಭ್ಯ ಒಂದೇ ಜಿಲ್ಲೆಗೆ ನೀಡಿರುವುದು ಶ್ಲಾಘನೀಯ. ಇದು ಪ್ರಧಾನಿ narendra modi ಅವರ ಅಭಿವೃದ್ಧಿಯ ದೂರದೃಷ್ಟಿಗೆ ಸಾಕ್ಷಿಯಾಗಿದೆ.
ರಾಯದುರ್ಗದಿಂದ ತುಮಕೂರು, ತುಮಕೂರಿನಿಂದ ದಾವಣಗೆರೆ,
ಈ ಎಲ್ಲಾ ಕಾಮಗಾರಿಗಳಿಗೆ ರಾಜ್ಯ ಸರ್ಕಾರವು ಸಂಪೂರ್ಣ ಸಹಕಾರ ನೀಡಿದೆ ಎಂದು ತಿಳಿಸಿದರು.
ಪಾವಗಡದಿಂದ ತಿರುಪತಿಗೆ ಡೈಲಿ ಮಾಡೋಣ, ಏನ್ ತೊಂದರೆ ಇಲ್ಲ, ಎಲ್ಲವನ್ನು ಕೂಡ ಮಾಡೋಣ.
ಗ್ರಾಮೀಣ ಭಾಗದ ಜನತೆಗೆ ವಾಣಿಜ್ಯ, ಕೃಷಿ, ಕೈಗಾರಿಕೆ ಹಾಗೂ ಪುಣ್ಯಕ್ಷೇತ್ರಗಳಿಗೆ ಭೇಟಿ ನೀಡಲು ಈ ಹೊಸ ರೈಲ್ವೆ ಮಾರ್ಗಗಳು ಸಹಕಾರಿಯಾಗಲಿವೆ ಎಂದು ಹೇಳಿದರು.
ನನಗಿಲ್ಲಿ ಬಂದಾಗ ಅವ್ರ್ಯಾರೋ ಒಬ್ರು ದನ ಕರುಗಳು ಮೇವಿಗೆ ತೊಂದರೆ ಆಯ್ತು, ಲೈನ್ ಮಾಡ್ಬಿಟ್ಟು ನಮ್ಮೂರಿಂದ ಬರ್ತೀವ, ನಿಮ್ಮೂರಿಗೆ ಅನುಕೂಲ ಆಗೋದು, ನಿಮ್ಮೂರಿಗೆ ಅನುಕೂಲ ಆಗೋದು, ಬೇರೆ ಬೇರೆ ಎಲ್ಲವೂ ಕೂಡ ಬರ್ತಕ್ಕಂಥದ್ದು ನಿಮ್ಮೂರುಗಳಿಗೆ ಆಯ್ತವೆ. ಸಣ್ಣ ಪುಟ್ಟದ್ದು ನಿಮ್ ರೋಡ್ ಇದ್ರೆ ದನ ಕರುಗಳು ಹೋಗೋದಕ್ಕೆ, ಜನ ಓಡಾಡೋದಕ್ಕೆ ಅದನ್ನು ಯಾವ ರೀತಿ ಮಾಡಬೇಕು ಏನು ಅನ್ನೋದನ್ನ ನೀವುಗಳು ಊರ್ನವ್ರು ಕುಂತ್ಕೊಂಡು ಅಧಿಕಾರಿಗಳಿಗೆ ಹೇಳಿದ್ದೀರಿ, ಆಮೇಲೆ ನೀವು ಬಗೆಹರಿಸ್ಕೊಳ್ಳಿ. ಹಾಗಂತ ತುಮಕೂರು ಲೋಕಸಭಾ ಕ್ಷೇತ್ರಕ್ಕೆ ಸಾವಿರಾರು ಕೋಟಿ ರೂಪಾಯಿಗಳ ಅನುದಾನವನ್ನು ತನ್ನೋದ್ರ ಜೊತೆಯಲ್ಲಿ ಯಾವ ಜಾತಿ, ಯಾವ ಕುಲ, ಯಾವ ಪಾರ್ಟಿ ಏನು ಅಂತ ನಾನು ನೋಡಿಲ್ಲ. ನಾನು ನೋಡಿರೋ ಒಂದೇ ಒಂದು, ರಾಷ್ಟ್ರದ ಪ್ರಧಾನಮಂತ್ರಿ narendra modi ಅವರ ಅಭಿವೃದ್ಧಿಗೆ ಯಾವ ರೀತಿ ಒತ್ತನ್ನು ಕೊಡ್ತಾರೋ ಅದೇ ರೀತಿ ಒತ್ತನ್ನು ಕೊಡಬೇಕು ಅನ್ನೋ ದೃಷ್ಟಿಯಿಂದ ನಾವು ಮಾಡ್ತಾ ಇದ್ದೀವಿ.